ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರದ ಅಂದರೆ ಮಾಧ್ಯಮ, ಸಾರಿ ಕಾರ್ಡ್ ಸಾರಿ, ನಮ್ಮ ಮಾಧ್ಯಮದವ್ರಿಗೆ ಎಲ್ರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನಾನು ಹೇಳಬಾರ್ದು, ಅಂದರೆ ನಟರು ಯಾರು ಹೇಳಬಾರ್ದು, ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ದುಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ. ಆಮೇಲೆ ನಮ್ಮ ರಾಜ್ ಸರು ಮತ್ತು ವೇಣು, ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು. ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾರೆ. ಈವನ್ anu prabhakar ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನಿಸೋದೇ ಇಲ್ಲ. ಆ್ಯಂಡ್ ಇದು ಟೀಮ್ ವರ್ಕು, ಇದು ಒಬ್ಬರು ಕೆಲಸ ಅಲ್ಲ. ಆಮೇಲೆ ಈ ಸಿನಿಮಾನ ದಯವಿಟ್ಟು 20ನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಹೋಗಿ ನೋಡಿ, ಹರಸಿ, ಹಾರೈಸಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ. ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ, ದಯವಿಟ್ಟು.
ಅಲ್ಲ, ಪುಟ್ಟ ರೋಲ್ ಅಂತೀರಾ, ಇಡೀ ಸಿನಿಮಾಗೆ ನಿಮ್ದೇ.
Thank you, thank you so much. Love you all. ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿರೋದಕ್ಕೆ. Thank you. Any doubts?
Bhavani madam, ಒಂದಷ್ಟು ವರ್ಷಗಳ ರಂಗಭೂಮಿ ಜರ್ನಿ ಅಂದ್ರೆ ಒಂದಷ್ಟು ಪಾತ್ರಗಳನ್ನ ಮಾಡೋ, ಪೋರ್ಟ್ರೇ ಮಾಡೋ ತಾಕತ್ತಿರುವಂತ ನಟಿ. ಈ ಪಾತ್ರ ನಿಮಗೆ ತುಂಬಾ ಸ್ಯಾಟಿಸ್ಫೈ ಮಾಡ್ತು ಅಂತ ಅನ್ನಿಸ್ತು ನಮಗೆ ಆಡಿಯನ್ಸ್.
ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ ಸರ್. ಅಂದರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಆ್ಯಸ್ ಅನ್ ಆ್ಯಕ್ಟ್ರೆಸ್, ಅಂದರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ತೃಪ್ತಿ, ಓಕೆ ಫೈನ್ ಅಂತ ಅನ್ಸುತ್ತೆ. ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗಲ್ಲ. ಒಂಥರ ಅತೃಪ್ತ ಆತ್ಮಗಳ ಥರ ನಾವು ಕಲಾವಿದರು ಅಂದರೆ <laughs> ಯಾವತ್ತೂ ಸಿಗತ್ತೆ ಗೊತ್ತಿಲ್ಲ. ಅಂದರೆ ಹುಡುಕ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು, ಇನ್ನೂ ಚೆನ್ನಾಗಿ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಇನ್ನೂ ಮಾಡಬೇಕು ಅಂತ. ಅದು ಮುಗಿಯಲಾರದ ಸಮಸ್ಯೆ ಅದು. ಬಟ್ ಒಂದು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ, ಎಲ್ರಿಗೂ ಇಷ್ಟ ಆಗಿದ್ರೆ.
ಪಾರ್ಟ್ 2 ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಏನಾದ್ರು ಕಾಣಿಸ್ಕೊಳ್ತೀರಾ ಮತ್ತೆ?
ಗೊತ್ತಿಲ್ಲ, ಪಾರ್ಟ್ 2 ಅದು ಡೈರೆಕ್ಟ್ ಪಾರ್ಟ್ 1 ಅಂತ ಅನೌನ್ಸ್ ಮಾಡಿದ್ದಾರೆ.
ಪಾರ್ಟ್ 1 ಅಂತ ಅನೌನ್ಸ್ಮೆಂಟ್.
ಪಾರ್ಟ್ 2 ಅಲ್ಲಿ ಬಹುಶಃ ಗೊತ್ತಿಲ್ಲ ನಾನೇನಾಗಿ ಬರ್ತೀನಿ ಅಂತ. So thank you, thank you so much. ನಿಮ್ಮ ಸಹಕಾರ ನಮ್ಮ ಮೇಲಿರಲಿ, ನನ್ನ ಮೇಲಿರಲಿ. Thank you.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ ಹಗ್ಗ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೀನಿ. Very nice. ನಾನು ಇನ್ನೂ ಆ ಒಂದು ಕ್ಲೈಮ್ಯಾಕ್ಸ್ ಇಂದ ಹೊರಗೆ ಬರಲಿಲ್ಲ, ಸಡನ್ ಆಗಿ ಇಲ್ಲಿ ಬಂದು ಹೆಂಗೆ ಹೇಳೋದು ಅಂತ. ಸೊ ವೆರಿ ನೈಸ್ ಮೂವಿ. ಹೊಸ ಡೈರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ. ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅನ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ. ಎಲ್ಲರೂ ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬ ಚೆನ್ನಾಗಿ. Anu Prabhakar, she stole the heart. ಆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಗೂಸ್ ಬಂಪ್ಸ್ ಹಂಗೆ ಬಂದ್ಬಿಡತ್ತೆ ಅವ್ರದ್ದು ಆ ಒಂದು ಎಂಟ್ರಿ ಮತ್ತೆ ಅವ್ರದ್ದು ಇದು ಮಾತಿಲ್ದೇನು ಅವ್ರು ಆ ಕಣ್ಣಲ್ಲೇ ಅಭಿನಯಿಸಿದ್ದಾರೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೆಕೆಂಡ್ ಹಾಫ್ ಅಂತೂ literally it's like very thrilling. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್, ಮೇಕಪ್, ಕಾಸ್ಟ್ಯೂಮ್ಸು ನಿಜವಾಗ್ಲೂ ಆ್ಯಪ್ಟಾಗಿ ಮಾಡಿದ್ದಾರೆ. ಆ್ಯಂಡ್ I really ಏನು say this, congrats to that costume designer as well. Harshika, you look pretty as usual. In fact ನಂಗೆ ಆ ಸಾಂಗ್ ತುಂಬ ಎಲ್ಲರೂ ರೀಲ್ಸಲ್ಲೂ ಕೇಳ್ತಾ ಇದ್ದೆ, ಇಲ್ಲಿ ಥಿಯೇಟ್ರ್ ನೋಡಿದ್ಮೇಲೆ ಗೊತ್ತಾಯಿತು. ಸೊ ಅದು ತುಂಬ ಒಳ್ಳೆ ಸಾಂಗ್ ಕೂಡ ಇದೆ, ಒಂದೇ ಸಾಂಗ್ ಇದ್ರೂ ಕೂಡ. ಓವರ್ ಆಲ್ ಮೂವಿ ನನಗೆ ತುಂಬ ತುಂಬ ಇಷ್ಟ ಆಯಿತು. ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತು ಆ ಒಂದು ಎಕ್ಸೈಟಿಂಗ್ ಮೂಮೆಂಟ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಥಿಯೇಟ್ರಿಗೆ ಬಂದೇ ನೋಡಬೇಕು. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಕಡೆಯಿಂದ ಹಗ್ಗ ಮೂವಿಗೆ all the very best. And of course costume designer Lakshmi Krishna have done a fantabulous job. ಈ ಥರ ಒಳ್ಳೆಯ ಚಿತ್ರಗಳು ಕನ್ನಡದಲ್ಲಿ ಬರ್ತಾ ಇರಲಿ, ಇದೇ ರೀತಿ ನಾವು ಕೂಡ ನೋಡ್ತಾ ಇರೋಣ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀ ಕೃಷ್ಣ, ಈ ಹಗ್ಗ ಮೂವಿ ಕಾಸ್ಟ್ಯೂಮ್ ಡಿಸೈನರು. ಸೊ ಒಂದು ಏನು ಹೇಳಬೇಕು ಅಂದರೆ ಒಂದು ಹೊಸ ಪ್ರಯತ್ನ. So and the thrilling from comedy to Harshika, Bhavani Prakash, Anu Prabhakar ma'am ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And I wish all the best to the team. Thank you.
Okay, ನಾನು ಇನ್ನೊಂದು ಮಾತು ಹೇಳಬೇಕಿತ್ತು. ತ್ರಿಚಂಡೇಶ್ವರಿ ಪಾತ್ರ ಸೆಕೆಂಡ್ ಹಾಫ್ ಬರುತ್ತಲ್ಲ, ಅಂದರೆ ತ್ರಿಚಂಡೇಶ್ವರಿ ಮಾಟಗಾತಿ, ಆ ಪಾತ್ರಕ್ಕೆ ಲಿಟ್ರಲಿ 4 ಅವರ್ಸ್ ಮೇಕಪ್ ಮಾಡ್ತಾ ಇದ್ದಿದ್ದು ನನಗೆ. ಅದನ್ನು ಸಹಿಸ್ಕೊಂಡು ಆ್ಯಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಮಸಲ್ಸ್ ಎಲ್ಲ ನಾನು ಅಂದರೆ ನಮ್ಮಲ್ಲಿ ಥಿಯೇಟ್ರಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ, ಇಷ್ಟಿಷ್ಟೇ ಮಾಡಬೇಕು, ಸ್ಮಾಲ್ ಅಂದರೆ ಕ್ಲೋಸ್ ಇಟ್ಟರೆ ನೀವು ಸಣ್ಣದಾಗಿ ಉಬ್ಬಾರಿಸಿದ್ರು ಕಾಣಿಸುತ್ತೆ ಅಂತ. ಬಟ್ ಇದಕ್ಕೆ ನಾನು ಫುಲ್ಲು ಇಡೀ ನನ್ನ ಮಸಲ್ಸ್ ಎಲ್ಲ ಆಡ್ಸಿದ್ದೀನಿ. ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಇವಳು ಲಕ್ಷ್ಮಿ, ರಜಾ ಲಕ್ಷ್ಮೀ ಕೃಷ್ಣ. ಇವಳು ಆ್ಯಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು, ತುಂಬ ಚೆನ್ನಾಗಿ ಮಾಡಿದಾಳೆ. ನನಗೆ ತುಂಬ ಇಷ್ಟ ಆಯಿತು ಪರ್ಸನಲಿ. ಮುಂದಿನ ನೀನು ವರ್ಷ. Thank you, thank you.
ಎಸ್, ನಮಸ್ಕಾರ ಎಲ್ಲರಿಗೂ.
Hi, hello, thank you for coming. Hagga cinema ನೋಡಿದೆ. I don't know, I am very surprised. ಅನುವರ್ ಮಾಡಿರೋ ಪಾತ್ರ, ಇನ್ಮೇಲೆ ನಾನು ಹುಷಾರಾಗಿರ್ಬೇಕು, ಜಾಸ್ತಿ ಬಾಯಿ ತೆಗೆದ್ರೆ ಹಗ್ಗ ನಾನು ಹಾಕಿ ಸುತ್ತಾಕ್ತಾರೆ ಅಂತ.
What rubbish.
I think she's done a fabulous job. I think ಕನ್ನಡದಲ್ಲಿ ಒಂದು ಸೂಪರ್ ವುಮನ್. ನಾನು ಪರದೆ ಮೇಲೆ ಅವ್ರ ಎಂಟ್ರಿ ನೋಡಿದಾಗ, ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ, ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರಿಗೆ ಆ ಕ್ಯಾರೆಕ್ಟರ್ಗೆ ಹೋಲಿಸ್ತಾ ಇದ್ದೆ. I think Anu's done a fabulous job. And of course ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. I think technical team, I think they've done a brilliant job second ಹಾಫಲ್ಲಿ. And second half cinema ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ. And I think it's a ಒಳ್ಳೆ ಒಂದು ಪ್ರಯತ್ನ, ಒಳ್ಳೆ experiment. And Avinash director second ಹಾಫ್ನ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡಾಗಿ ಹೇಳಿದ್ದಾರೆ. CG and lot of the effects, sound effects, visual treatment ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. I think definitely it's a very very good attempt. ಹಗ್ಗ ಒಳ್ಳೆ ಸಿನಿಮಾ, ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ ನಾನು. ಅಫ್ಕೋರ್ಸ್ 25 ಇಯರ್ಸ್ ಅನು ಅವರು ಈ ಸಿನಿಮಾ ರಂಗಕ್ಕೆ ಹೀರೋಯಿನ್ ಆಗಿ ಬಂದು, I congratulate her and I think <laughs> you done a fabulous job.
Thank
Miss ಮಾಡ್ಬೇಡಿ.
ಮತ್ತೊಮ್ಮೆ ನಿಮ್ಮೆಲ್ರಿಗೂ thank you ಬಂದಿದ್ದಕ್ಕೆ. ಸಿನಿಮಾ ಅಫ್ಕೋರ್ಸ್ ನಾನು ಸುಮಾರು ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ನೋಡಿದ್ದೆ. ಇವತ್ತು ಫುಲ್ ಫ್ಲೆಡ್ಜ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು, ಆ ಕಾನ್ಸೆಪ್ಟು, ಪ್ರೆಸೆಂಟೇಷನ್ ಎಲ್ಲನೂ. ಸೊ ನಾನು ಇಡೀ ತಂಡಕ್ಕೆ ನಾನು thanks ಹೇಳ್ತೀನಿ. ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ನನ್ನ ನಿರ್ದೇಶಕ ಅವಿನಾಶ್ ಹಾಗೂ ಅವರ ಇಡೀ ತಂಡ, ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. They've all done such a good job. And Harshika, Venu, Nani sir, all actors ತುಂಬ ಒಂಥರ ಆ್ಯಪ್ಟಾಗಿ ಮಾಡಿ ಲಾಸ್ಟಲ್ಲಿ ಒಂದು ವೆರಿ ಡಿಫ್ರೆಂಟ್, ಏನಂತಾರೆ, ಎಕ್ಸ್ಪೆಕ್ಟ್, ರಘುವ್ರು ಹೇಳಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಎಲ್ರಿಗೂ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಗ್ಗ ಸಿನಿಮಾ ಸೆಪ್ಟೆಂಬರ್ 20ನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬರ್ತಿದೆ. ದಯವಿಟ್ಟು ಸಿನಿಮಾ ನೋಡಿ ನಮ್ಮ ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತೆಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ thank you so much. Thank you.
ಆಮೇಲೆ ಸಿನಿಮಾಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. I think ನಮ್ಮ ಸೊಸೈಟಿ, ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ. ಆ ವಿಷಯ ಏನು ಅಂತ ಹೇಳಲ್ಲ, ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನು ಅಂತ ಗೊತ್ತಾಗತ್ತೆ. ಆ ವಿಷಯನ ಇಟ್ಕೊಂಡು ಈ ಥರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್. ಸೊ ದಯವಿಟ್ಟು 20ನೇ ತಾರೀಕು ಹಗ್ಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. Thank you.
Thank you, thank you, thank you.
ಬೇಗ ಬೇಕಾ? ಓಕೆ, ನಮಸ್ಕಾರ. ಈಗ ಹಗ್ಗ ಪ್ರೀಮಿಯರ್ ಶೋ ಆಯಿತು ವೆಡ್ನೆಸ್ಡೇ. ನಮ್ಮ ಸ್ನೇಹಿತರು ರಾಜ್ ಭರದ್ವಾಜ್ ಅಂತ ಅವ್ರ ಪ್ರೊಡ್ಯೂಸರು. ಒಂದು 2-3 ತಿಂಗಳಾಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿ. ತುಂಬ ಪ್ರೊಫೆಷ್ನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ, ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ. ಇದಕ್ಕೆ ಮುಂಚೆ ನಾನು ಸಿನಿಮಾ ನೋಡಿದ್ದೆ, ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಸೆನ್ಸಾರ್ ಆಗಿ ಇವತ್ತು ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾ ಇದೆ, 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇವತ್ತು ಸಿನಿಮಾ ನೋಡಿದೆ. ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾ ಅವ್ರ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ ನನಗೆ. ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ, extraordinary second half, good first half, ಇಷ್ಟು ನಾನು ಹೇಳ್ಬೋದು. ಈ ಸೆಕೆಂಡ್ ಹಾಫಲ್ಲಿ ಬರುವ ಥ್ರಿಲ್ ಮೂಮೆಂಟ್ಗಳಾಗಲಿ, ಗ್ರಾಫಿಕ್ಸ್ ಆಗಲಿ, ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಹಿಸ್ಟಾರಿ, ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ, ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ನಾರ್ಮಲ್ ಆಗಿರುವ ಒಂದು first half. Overall it's a good cinema for family ಅಂತ ಹೇಳ್ಬೋದು. ಸೆಪ್ಟೆಂಬರ್ 20 ರಿಲೀಸ್ ಆಗ್ತಾ ಇದೆ, ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ ಎಲ್ರಿಗೂ. ಸಿನಿಮಾ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ. ನಾನು ತುಂಬ ಖುಷಿ ಕೊಟ್ಟಿದೆ ಈ ಸಿನಿಮಾ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆಫ್ಟರ್ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ನನಗಿದು ಒಳ್ಳೆ, ಅಂದರೆ the best movie ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ. anu prabhakar ಮೇಡಮ್ ಅವರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್, ಅಮೇಝಿಂಗ್. ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್. ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು, ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನನಗೆ ತಬ್ಲಾ ನಾನಿ ಸರ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಸೊ ಫೈಟ್ನು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಖುಷಿ ಆಯಿತು ನನಗೆ. ಅದೇ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ. ಇದೇ ತಿಂಗಳು 20ನೇ ತಾರೀಕು, ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಬಂದು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ, ಹೊಸ ತಂಡ, ನಮಗೆ ಬಂದು ನಿಮ್ಮ ಸಪೋರ್ಟ್ ನೀಡಿ, ನಿಮ್ಮ ಆಶೀರ್ವಾದ ಕೊಡಿ ಅಷ್ಟೇ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಭರದ್ವಾಜ್ ಅಂತ, ಹಗ್ಗ ಸಿನಿಮಾದ ನಿರ್ಮಾಪಕ. ಇವತ್ತೇ ಪ್ರೀಮಿಯರ್ ಶೋ ಆಗಿದೆ. 20ನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ. ಎಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಬಂದು ನೋಡಿ, ನಮ್ಮನ್ನು ಹಾರೈಸಿ, ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾ ಬೆಳೆಸೋಣ, ಉಳಿಸೋಣ. Thank you.
ನಮಸ್ಕಾರ. ಸೆಪ್ಟೆಂಬರ್ 20th release ಆಗ್ತಾ ಇದೆ ಹಗ್ಗ. ಪ್ರೀಮಿಯರ್ ಶೋ ಎಲ್ಲ ನೋಡಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. Come enjoy film in theatres. Thank you.